rahul gandhi ಜೊತೆ ಡೇಟ್ ಮಾಡಬೇಕು ಅಂತ ಹೇಳಿದ್ದ ಆ ನಟಿ ಯಾರು ಗೊತ್ತಾ? kareena kapoor. ಇವರು ಬಾಲಿವುಡ್ ಸ್ಟಾರ್ ನಟಿಯರಲ್ಲಿ ಒಬ್ರು. ತಮ್ಮ ನೇರ ಮಾತುಗಳಿಂದಲೇ ವಿವಾದಗಳನ್ನ ಮೈಮೇಲೆ ಎಳೆದುಕೊಳ್ಳುವ ಈ ಚೆಲುವೆ ಇದುವರೆಗೂ ಯಾರದೇ ಮಾತುಗಳಿಗೆ ತಲೆಕೆಡಿಸಿಕೊಂಡಿಲ್ಲ. ಟ್ರೋಲ್ಗಳಿಗೂ ಕಿವಿಗೊಡದ ಇವರು ಸಾಲು ಸಾಲು ಸಿನಿಮಾಗಳಲ್ಲಿ ಸಖತ್ ಬ್ಯುಸಿಯಾಗಿದ್ದಾರೆ. ಕಪೂರ್ ಕುಟುಂಬದ ಮಗಳಾದ ಕರೀನಾ ನಟ saif ali khan ಅವರನ್ನ ವಿವಾಹವಾಗಿ ಪಟೌಡಿ ಕುಟುಂಬದ ಸೊಸೆಯಾದ್ರು. ಈ ದಂಪತಿಗೆ ತೈಮೂರ್ ಮತ್ತು ಜೆಹ್ ಎಂಬ ಇಬ್ಬರು ಮಕ್ಕಳಿದ್ದಾರೆ. ಪ್ರತಿಷ್ಠಿತ ಹಿಂದೂ ಕುಟುಂಬದವರಾಗಿದ್ರೂ ಕರೀನಾ saif ali khan ಅವರನ್ನ ಮದುವೆಯಾಗಲು ನಿರ್ಧರಿಸಿದಾಗ ಅವರು ಸಾಕಷ್ಟು ಟೀಕೆಗೊಳಗಾಗಿದ್ರು. ಹಿಂದೂ ಕುಟುಂಬದ ಹುಡುಗಿ ಕರೀನಾ ಮುಸ್ಲಿಂ ವ್ಯಕ್ತಿಯನ್ನ ಮದುವೆಯಾದ ನಂತರ ನಟಿಯ ಬಗ್ಗೆ ಅನೇಕರು ಕಿಡಿಕಾರಿದ್ರು. ಆದ್ರೆ ನಟಿ ಪ್ರೀತಿ ಧರ್ಮಕ್ಕಿಂತ ಹೆಚ್ಚು ಎಂದಿದ್ರು. ಮದುವೆಯಾದ ಬಳಿಕ ಕರೀನಾ ಯಾವ ಧರ್ಮವನ್ನ ಅನುಸರಿಸ್ತಾರೆ, ಹಿಂದೂ ಅಥವಾ ಮುಸ್ಲಿಂ? ಈ ರಹಸ್ಯವನ್ನ ಅವರ ಪುತ್ರರಾದ ತೈಮೂರ್ ಅಲಿ ಖಾನ್ ಮತ್ತು ಜೆಹ್ ಅವರ ದಾದಿ ಲಲಿತಾ ಡಿ ಸಿಲ್ವಾ ಬಯಲು ಮಾಡಿದ್ದಾರೆ. kareenakapoorkhan ಮಕ್ಕಳ ತಾಯಿಯಾಗಿ ಹೇಗಿರ್ತಾರೆ, ಕೆಲಸದ ಜೊತೆಗೆ ತನ್ನ ಮಕ್ಕಳಿಗೆ ಹೇಗೆ ಟೈಮ್ ಕೊಡ್ತಾರೆ, ಮಕ್ಕಳೊಂದಿಗೆ ಅವರ ನಡವಳಿಕೆ ಹೇಗಿದೆ, ಯಾವ ಧರ್ಮವನ್ನ ಫಾಲೋ ಮಾಡ್ತಾರೆ, saif ali khan ಮತ್ತು ಕರೀನಾ ಮನೆಯಲ್ಲಿ ಕುಟುಂಬದ ಸದಸ್ಯರು ಮತ್ತು ಸಿಬ್ಬಂದಿಗಳ ನಡುವೆ ತಾರತಮ್ಯವಿದೆಯೇ, ಇಂತಹ ಹಲವು ಪ್ರಶ್ನೆಗಳಿಗೆ ತೈಮೂರ್ ಮತ್ತು ಜೆಹ್ ಅವರ ದಾದಿ ಲಲಿತಾ ಡಿ ಸಿಲ್ವಾ ಉತ್ತರ ನೀಡಿದ್ದಾರೆ. ಅವರು ಕೊಟ್ಟ ಉತ್ತರ ತಿಳಿದ್ರೆ ನೀವು ಕೂಡ ಆಶ್ಚರ್ಯ ಪಡ್ತೀರಾ. ದಾದಿ ಲಲಿತಾ ಡಿ ಸಿಲ್ವಾ ಅವರು ನಟಿ kareena kapoor ಫಾಲೋ ಮಾಡೋ ಧರ್ಮದ ಬಗ್ಗೆ ಮಾತನಾಡಿದ್ದಾರೆ. kareena kapoor ಅವರು ಹಿಂದೂ ಅಥವಾ ಮುಸ್ಲಿಂ ಎರಡೂ ಧರ್ಮವನ್ನು ಕೂಡ ಫಾಲೋ ಮಾಡೋದಿಲ್ವಂತೆ. ಆಕೆ ತನ್ನ ತಾಯಿ ಬಬಿತಾ ಕಪೂರ್ ಅವ್ರ ಹಾಗೆ ಕ್ರಿಶ್ಚಿಯನ್ ಧರ್ಮವನ್ನ ಫಾಲೋ ಮಾಡ್ತಾರೆ ಅಂತ ದಾದಿ ಲಲಿತಾ ಹೇಳಿದ್ದಾರೆ. saif ali khan ಜೊತೆ ಮದುವೆಯಾಗಿ ಖುಷಿಯಿಂದ ಸಂಸಾರ ನಡೆಸ್ತಿದ್ದಾರೆ. ಈ ಸಂದರ್ಭದಲ್ಲಿ ಹಳೆಯ ಒಂದು ವಿಡಿಯೋ ಈಗ ವೈರಲ್ ಆಗ್ತಿದೆ. ರಿಯಾಲಿಟಿ ಶೋ ಒಂದರಲ್ಲಿ ನಟಿ kareena kapoor ಅವರು ನೀಡಿದ್ದ ಹೇಳಿಕೆ ಅದು. ಸಿಮಿ ಗರೇವಾಲ್ ನಡೆಸಿಕೊಡೋ ಟಾಕ್ ಶೋನಲ್ಲಿ ದಶಕದ ಹಿಂದೆ ಭಾಗಿಯಾಗಿದ್ದ ಕರೀನಾ ಕಪೂರ್ಗೆ ಪ್ರಶ್ನೆಯೊಂದು ಎದುರಾಗಿತ್ತು. ಯಾರ ಜೊತೆ ನೀವು ಡೇಟ್ ಮಾಡೋದಕ್ಕೆ ಇಷ್ಟಪಡ್ತೀರಿ ಅಂತ ಪ್ರಶ್ನೆ ಕೇಳಲಾಗಿತ್ತು. ಕಾಂಗ್ರೆಸ್ ಅಧ್ಯಕ್ಷ ರಾಹುಲ್ ಗಾಂಧಿಯವರ ಜೊತೆ ಡೇಟಿಂಗ್ ಮಾಡೋ ಬಯಕೆಯನ್ನ ಅವರು ವ್ಯಕ್ತಪಡಿಸಿದ್ರು. ಆದ್ರೆ ಇದು ಇತ್ತೀಚಿನ ಸಂದರ್ಶನವಲ್ಲ. ಜಬ್ we met ಸಿನಿಮಾದ ಪ್ರಚಾರದ ವೇಳೆ ಆಕೆ ನೀಡಿದ ಹೇಳಿಕೆ ಅದು. ಆ ಸಂದರ್ಭದಲ್ಲಿ ಚರ್ಚೆಗೆ ಅದು ಗ್ರಾಸವಾಗಿತ್ತು. kareenakapoor ಜಬ್ we met ಸಿನಿಮಾದ ಪ್ರಚಾರದಲ್ಲಿ ಭಾಗವಹಿಸಿದ್ರು. ಸಿಮಿ ಆಯೋಜಿಸಿದ್ದ ಟಾಕ್ ಶೋನಲ್ಲಿ ಮಾತನಾಡಿದ್ದ ಕರೀನಾ, ಯಾರೊಂದಿಗೆ ಡೇಟ್ ಮಾಡಲು ಬಯಸ್ತೀರಿ ಅನ್ನೋ ಪ್ರಶ್ನೆಗೆ ರಾಹುಲ್ ಗಾಂಧಿಯವರ ಹೆಸರನ್ನ ಪ್ರಸ್ತಾಪಿಸಿದ್ರು. ರಾಹುಲ್ ಗಾಂಧಿಯ ಹೆಸರು ಹೇಳಿದಾಗ ಕರೀನಾ ಕೂಡ ಕೊಂಚ ಗೊಂದಲಕ್ಕೊಳಗಾಗಿದ್ರು. ಇನ್ನಷ್ಟು ಸಿನಿ ಅಪ್ಡೇಟ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.